ನಾನು ನಿಮ್ಮೂರಲ್ಲಿ ಈ ದೇವಸ್ಥಾನ ಮಾತ್ರ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೆ, ಆದ್ರೆ ನೀನು ಸೂಪರ್. ಆದರ ನೀನ್ ನನಗ್ ಜೋಡಿ ಆದ್ರೆ ಆದರ.
ಜೋಡು, ಬಲಗಾಲಿನ ಜೋಡು, ಇದು ನಿನ್ ಕೆನ್ನೆಗೆ ಸೂಪರ್ ಜೋಡಿ. ಜೋಡಿ ಬೇಕೇನೋ ಜೋಡಿ? ನೀನು ಬಾ ಅಂತ ಕರ್ದಿದ ತಕ್ಷಣ ಬಾಲ ಅಲ್ಲಾಡ್ಸ್ಕೊಂಡ್ ಬರಕ್ಕೆ ನಿಮ್ಮನೆ ನಾಯಿ ಮರಿ ಅನ್ಕೊಂಡ್ಯಾ? ಈ ಕರ್ನಾಟಕದಲ್ಲಿ ಹುಟ್ಟಿ ಕಾವೇರಿ ನೀರ್ ಕುಡಿದ ಕಸ್ತೂರಿ ಕನ್ನಡದ ಹೆಣ್ಣು ಕಣೋ ನಾನು. ಏ, ಇನ್ನೊಂದ್ಸಲ ಯಾವ್ದಾದ್ರೂ ಹುಡುಗಿನ ಕಣ್ಣೆತ್ತಿ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಈ ಜಾನಕಿ ಹೊಡೆದ ಏಟು ನಿನ್ನ ಜೀವನ ಪರ್ಯಂತ ಜ್ಞಾಪಕ ಬರ್ಬೇಕು. ಹೋಗೋ.